ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ ಅನ್ನುವ ಹಾಡನ್ನು ನಿಮಗಾಗಿ ಹಾಡುತ್ತೇನೆ. ಇದನ್ನು ನಾನು ಸ್ನೇಹಲೋಕ ಸಿನಿಮಾದಿಂದ ಆಯ್ದುಕೊಂಡಿದ್ದೇನೆ. ರಾಮ್ಕುಮಾರ್ ಹಾಗೂ ಶಶಿಕುಮಾರ್, ಅನುಪ್ರಭಾಕರ್ ಇದರಲ್ಲಿ ನಟಿಸಿದ್ದಾರೆ. ಓ ಓ ಓ ಓ ಹಾ ಹೇ ಹೇ ಹೇ. ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಐಲ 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 ಐಲ, ಇನ್ನು ಕಾಯಬೇಕು ನೀನು ನಿನ್ನ ಪ್ರೀತಿ ಪಾಸು ಫೈಲ. ಐಲ ಐಲ ಪಾಸೋ ಫೇಲೋ, ಈ ಹೃದಯ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಏ ನಾಲ್ಕು ಸೀಸನ್ಸ್ ಒಂದೇ ದಿವಸ ಎದುರು ಬರಲು ಬೇಕೇನು ರೀಸನ್ಸ್, ಕಂಡ ಕ್ಷಣವೇ ನಾನು ಮರುಳು. ಐಲ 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 ಐಲ, ಇನ್ನು ಓದಬೇಕು ನೀನು ಮಜ್ನು ದೇವದಾಸ ಮೂಲ. ಐಲ ಐಲ ಸುಖವೋ ದುಃಖವೋ, ನಾನಂತೂ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ನನ್ನ ಕನಸುಗಳಲ್ಲಿ ನಿನ್ನ ಕಂಡೆ, ಸ್ನೇಹ ಮಾಡಿಕೊಂಡೆ, ಪ್ರೀತಿ ಎಂದರೇನು ಕಂಡೆ. ಓ ಹೃದಯ ಪ್ರಿಯ ಹೃದಯ, ನಿನ್ನನ್ನು ಸೇರುವ ದಾರಿ ನನಗೊಂದೇ ಇದೊಂದೇ. ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಐಲ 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 ಐಲ, ಇನ್ನೂ ಹಿಡಿಯಬೇಕು ನೀನು ಅದೃಷ್ಟದ ಕೈಕಾಲ. ಐಲ ಐಲ, ಸೋಲೋ ಗೆಲುವೋ ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಧನ್ಯವಾದಗಳು.